ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಎಪ್ಪತ್ತೆಂಟು ವರ್ಷದ ವೃದ್ಧೆ ಜಗದೇವಿ ಹತ್ಯೆ ಮಾಡಿ ನಗದು ಮತ್ತು ಚಿನ್ನಾಭರಣಗಳನ್ನು ದೋಚಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರು ಹಂತಕರನ್ನ ಬಂಧಿಸಲಾಗಿದೆ ಎಂದು ಎಸ್ಪಿ ಅಡೂರು ಶ್ರೀನಿವಾಸಲು ಹೇಳಿದರು. ಕಲಬುರಗಿ ನಗರದ ಎಸ್ಪಿ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಪೇಟಸಿರೂರು ಗ್ರಾಮದಲ್ಲಿ ಎಪ್ಪತ್ತೆಂಟು ವರ್ಷದ ವೃದ್ಧೆ ಜಗದೇವಿಯನ್ನ ಹತ್ಯೆ ಮಾಡಿ ನಗದು ಮತ್ತು ಚಿನ್ನಾಭರಣಗಳನ್ನು ದೋಚಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಡಬೋಳ ಪೊಲೀಸ್ ಠಾಣೆಯ ಪೊಲೀಸರು ನಾಲ್ವರು ಹಂತಕರನ್ನ ಬಂಧಿಸಿದ್ದಾರೆ. ತಾನಾಜಿ, ವಿಜಯ್ ಕುಮಾರ್, ಲಕ್ಷ್ಮಣ್ ಮತ್ತು ಸಂಜೀವ್ ಕುಮಾರ್ ಸೇರಿದಂತೆ ನಾಲ್ವರನ್ನ ಬಂಧಿಸಲಾಗಿದೆ ಎಂದು ಎಸ್ಪಿ ಅಡೂರು ಶ್ರೀನಿವಾಸಲು ಮಾಹಿತಿ ನೀಡಿದರು.
ಕಲಬುರಗಿ ಜಿಲ್ಲೆಯ ಮಾಡ್ಬೋಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪೇಟ್ಶಿರೂರು ಗ್ರಾಮದಲ್ಲಿ July ten twenty twenty five ರಂದು ಶ್ರೀಮತಿ ಜಗದೇವಿ ಗಂಡ ರೇವಣ ಸಿದ್ದಪ್ಪ ಸೆವೆಂಟಿ ಏಯ್ಟ್ ಇಯರ್ಸ್ ಇವಳು ತನ್ನ ಮನೆಯಲ್ಲಿ ಮೃತಪಟ್ಟಿದ್ದು ಇರುತ್ತದೆ. ಮತ್ತು ಶ್ರೀ ಗುಂಡೆ ಗುಂಡೇರಾವ್ ತಂದೆ ಬಸವರಾಜ್ ಲಾಲಿ ಅಂತ ಇವರ ದೂರಿನ ಆಧಾರ ಮೇರೆಗೆ ನಾವು ಇನಿಷಿಯಲ್ ಆಗಿ ಒಂದು ಯು ಡಿ ಆರ್ ಪ್ರಕರಣ ten bar twenty twenty five ಅನುಮಾನಾಸ್ಪದವಾಗಿ ಸಾವು ಆಗಿದೆ ಅನ್ನೋ ಒಂದು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗ ತನಿಖೆ ಕೈಗೊಂಡಿರುವುದು ಇರುತ್ತದೆ. ಬಟ್ ಈ ತನಿಖೆ ಸಮಯದಲ್ಲಿ ಎಲ್ಲ ಸ್ಪಾಟ್ ವಿಸಿಟ್ ಮಾಡಿ ಮತ್ತು ಎಲ್ಲ ಸರೌಂಡಿಂಗ್ ಏನು ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸಸ್ ಎಲ್ಲ ಚೆಕ್ ಮಾಡಿ ಮತ್ತು ಸೈಂಟಿಫಿಕ್ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದ ಮೇಲೆ ನಮಗೆ ಒಂದು ಮೇಯ್ನ್ ಒಂದು ಪ್ರೈಮಾ ಫೇಸಿ ಕಂಕ್ಲೂಷನ್ ಏನು ಬಂದಿದೆ ಅಂದರೆ, ಇದು ನ್ಯಾಚುರಲ್ ಡೆತ್ ಅಲ್ಲ, ಇದು ಕೊಲೆ ಆಗಿದೆ ಅನ್ನೋದು ನಮ್ಮ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ತದನಂತರ ಇಮಿಡಿಯೇಟ್ ಆಗಿ July eighteen twenty twenty five ರಂದು seventy one bar twenty twenty five ಲಾಭಕ್ಕಾಗಿ ಕೊಲೆ ಪ್ರಕರಣ ಒಂದು ಮಾಡ್ಬೋಲ್ ಪೊಲೀಸ್ ಸ್ಟೇಷನಲ್ಲಿ ದಾಖಲಿಸ್ಕೊಂಡಿದ್ದೇವೆ, ಕನ್ವರ್ಟ್ ಮಾಡ್ಕೊಂಡಿದ್ದೇವೆ. ಯು ಡಿ ಆರ್ ಪ್ರಕರಣ ಏನಿದೆ ಮರ್ಡರ್ ಫಾರ್ ಗೇನ್ ಅನ್ನೋ ಕೇಸು ದಾಖಲಿಸ್ಕೊಂಡಿದ್ದೇವೆ. ಬಟ್ ಇದೇನಂದರೆ ಇಮಿಡಿಯೇಟಾಗಿ ಯಾವುದೇ ಥರ ಐ ವಿಟ್ನೆಸ್ ಇರಲಿಲ್ಲ ಮತ್ತು ಯಾವುದೇ ಥರ ನಮಗೆ C C T V camera clues ಯಾವುದೂ ಇರಲಿಲ್ಲ. ಮೇಯ್ನ್ ರೀಸನ್ ಏನಂದರೆ, ಒಬ್ಬ ಜಗದೇವಿ ಅನ್ನೋರು ಸಿಂಗಿಲ್ ಲೇಡಿ, ಒಂದು ತನ್ನ ಮನೆಯಲ್ಲಿ ಒಂದು ಸಿಂಗಿಲ್ ಲೇಡಿ, ಅವ್ರದ್ದು ಫ್ಯಾಮಿಲಿ ಅದು ಯಾವುದೂ ಇರಲಿಲ್ಲ. ಸೊ ಅದರಿಂದ ನಮ್ಗೆ ಇಮಿಡಿಯೇಟಾಗಿ ಮಾಹಿತಿ ಸಿಕ್ಕಿರುವುದು ಮಾಹಿತಿ ಸಿಗುವುದು ಭಾಳ ಕಷ್ಟ ಆಗಿದೆ. ಬಟ್ ಯಾವುದೇ ಕಾರಣಕ್ಕಾಗೂ ಆರೋಪಿನ ಪತ್ತೆ ಮಾಡಲೇಬೇಕು ಅನ್ನೋದಕ್ಕೆ ನಾವು ಡಿ ವೈ ಎಸ್ ಪಿ ಶಾಬಾ ಶಂಕರಗೌಡ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ಸ್ ಚಂದ್ರಶೇಖರ್ ತಿಗಡಿ ಮತ್ತು ಜಗದೇವ್ ಪಾಲ ಮತ್ತು ಪಿ ಎಸ್ ಐ ಆಗಿರೋಂಥ ಶ್ರೀ ಗೌತಮ್, ಶೀಲಾದೇವಿ, ತಿಮ್ಮಯ್ಯ ಇವರು ಮತ್ತು ಸಿಬ್ಬಂದಿ ಆಗಿರುವಂಥ Shri Gundappa A S I, Uppalappa A R S I, Manjunath, Kallappa, Veer Shetty, Prem Kumar, Anand, Baburao, Balram, Basavannappa, Santosh, Parashuram, Rudragowda, Nandu, ಮಾಲಗೊಂಡ, ಅಶೋಕ್, ಗಫೂರ್, ಪ್ರಶಾಂತ್, ಅರುಣ್, ಕೃಷ್ಣ, ಸಂಗಣ್ಣ, ಚಂದ್ರಶೇಖರ್, ರಮೇಶ್, ಸಂಗಣ್ಣ, ಜಡಪ್ಪ, ಕೊಟ್ರೇಶ್, ಹನುಮಂತ್, ಇಷ್ಟು ಕಂಪ್ಲೀಟ್ ಎಂಟೈರ್ ಸಬ್ ಡಿವಿಷನ್ನೇ ಒಂದು ತಂಡವಾಗಿ ರಚನೆ ಮಾಡಿಕೊಂಡು ಬೇರೆ ಬೇರೆ ಕಡೆ ಎಲ್ಲ ಮಾಹಿತಿ ಕಲೆ ಹಾಕ್ಲಿಕ್ಕೆ ಕಳಿಸ್ಕೊಟ್ಟಿದ್ವಿ. ತದನಂತರ ನಮಗೆ ಸಿಕ್ಕಿರೋ ಮಾಹಿತಿ ಮತ್ತು ಎವಿಡೆನ್ಸಸ್ ಎಲ್ಲ ಸೇರಿಕೊಂಡು ನಾವು ಇದರಲ್ಲಿ ಟೋಟಲ್ ಐದು ಜನ ಆರೋಪಿಗಳನ್ನು ನಾವು ಟೋಟಲ್ ಐದು ಜನ ಆರೋಪಿಗಳನ್ನು ಇದರಲ್ಲಿ ವಶಪಡಿಸಿಕೊಂಡು ವಿಚಾರಣೆ ಮಾಡಿ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ. ಇದರಲ್ಲಿ ಮೇಯ್ನ್ ತಾನಾಜಿ ತಂದೆ ಮಾನಪ್ಪ ಬಂಡಗಾರ್ ಅಂತ, ಇವರು ಪೇಟ್ಶಿರೂರವರು, ವಿಜಯ್ ಕುಮಾರ್ ಇಪ್ಪತ್ತ್ಮೂರು ವರ್ಷ ಪೇಟ್ಶಿರೂರವರಿದ್ದಾರೆ ಮತ್ತು ಲಕ್ಷ್ಮಣ್ ತಂದೆ ಲಕ್ಷ್ಮೀಕಾಂತ್ ತಲ್ವಾರ್, ಸಂಜೀವ್ ಕುಮಾರ್ ಮನ್ನು ಇನ್ನೊಬ್ಬರು ಮೈನರ್ ಪರ್ಸನ್ ಇದ್ದಾರೆ. ಟೋಟಲ್ ಐದು ಜನ ಟೋಟಲ್ ಐದು ಜನ ನಾವು ಇದರಲ್ಲಿ ಅರೆಸ್ಟ್ ಮಾಡಲಾಗಿದೆ. ನಮಗೆ ವಿಚಾರಣೆ ಸಮಯದಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಅಂಶಗಳು ಕಂಡು ಬಂದಿದೆ. ಈ ಟೋಟಲ್ ಐದು ಜನ ಏನಿದ್ದಾರೆ ಇವರಿಗೆ ದುಡ್ಡಿನ ಅವಶ್ಯಕತೆ ಬಹಳ ಜಾಸ್ತಿ ಇತ್ತು. ಈ ಹಿಂದಿನವರೆಲ್ಲ ಸಾಕಷ್ಟು ಈ ಬೇರೆ ಬೇರೆ ಶೋಕಿಗಳಿಗೋಸ್ಕರ ಎಲ್ಲ ಅವರು ಸಾಲ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇದೆ. ಈ ಹಿಂದೆನೂ ಅವರು ಸಣ್ಣ ಪುಟ್ಟ ಕಳ್ಳತನದಲ್ಲಿನೂ ಭಾಗಿಯಾಗಿದ್ದರು. ಯಾವುದೇ ಕಳ್ಳತನ ಇದುವರೆಗೂ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.